Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಯಾರ ಮನೆಯಲ್ಲಿ ತುಂಬ ಹಲ್ಲಿ ಮತ್ತು ಜಿರಳೆ ಇದೆ ಅಂತಾರೋ ಅವ್ರಿಗೋಸ್ಕರ ಈ ಟಿಪ್ಸ್ನ ತೋರಿಸ್ಕೊಡ್ತಾ ಇದೀನಿ. ಅದ್ರ ಜೊತೆ ನೋಡಿ ಕೆಲವೊಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ, ಯಾವ ಥರ ಬೆಳ್ಳುಳ್ಳಿನ ಸುಲಭವಾಗಿ ಬಿಡಿಸ್ಕೊಬೋದು, ಇನ್ನು ಕೆಲವೊಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಬೆಳ್ಳುಳ್ಳಿನ ಯಾವ ಥರ ಕೆಜಿಗಟ್ಟಲೆ ಬೆಳ್ಳುಳ್ಳಿನ ಸುಲಭವಾಗಿ ಯಾವ ಥರ ಬಿಡಿಸ್ಬೋದಂತ ನೋಡಿ ಫ್ರೆಂಡ್ಸ್. ಈ ಥರ ಪೀಲರ್ ಇರುತ್ತಲ್ಲ, ಅದನ್ನು ಅದರಲ್ಲಿ ನೋಡಿ ಮೇಲೆ ಮಾತ್ರ ಈ ಥರ ಮಾಡಿಕೊಂಡ್ರೆ ಸಾಕು. ಮಾಡ್ಕೊಂಡ್ಬಿಟ್ಟು ಸೈಡಲ್ಲಿ ಈ ಥರ ಓಪನ್ ಮಾಡಿದ್ರೆ ತುಂಬ ನೀಟಾಗಿ ಸಿಪ್ಪೆ ಎಲ್ಲ ಬಂದ್ಬಿಡುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಈ ಥರ ಬಿಡಿಸೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಉಗುರು ಕೆಟ್ಟೋಗೋದಿಲ್ಲ, ತುಂಬ ನೀಟಾಗಿರುತ್ತೆ. ಅದೇ ಥರ ನೋಡಿ, ಎಷ್ಟೇ ಬೆಳ್ಳುಳ್ಳಿ ಇದ್ರೂ ನೀವು ತುಂಬಾ ಸುಲಭವಾಗಿ ಬಿಡಿಸ್ಕೊಬೋದು. ಮತ್ತು ಇನ್ನೊಂದರ ಯಾವ ಥರ ಬಿಡಿಸ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಚಾಕುವಲ್ಲಿ ಮಧ್ಯಕ್ಕೆ ಕಟ್ ಮಾಡಬೇಕಷ್ಟೆ. ಮಧ್ಯಕ್ಕೆ ಕಟ್ ಮಾಡಿಬಿಟ್ಟು ನೋಡಿ ಸೈಡಲ್ಲಿಂದ ಓಪನ್ ಮಾಡಿದ್ರೆ ಸಾಕು, ತುಂಬ ನೀಟಾಗಿ ಬೆಳ್ಳುಳ್ಳಿನ ಬಿಡಿಸ್ಬೋದು. ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಇದೇ ಥರ ನೀವು ಮಾಡಿದ್ರೆ ಸಾಕು ಫ್ರೆಂಡ್ಸ್. ಎಷ್ಟೇ ಕೆಜಿಗಟ್ಟಲೆ ಬೆಳ್ಳುಳ್ಳಿನ ನೀವು ಬೇಗನೆ ನೋಡಿ ಫ್ರೆಂಡ್ಸ್, ಎಷ್ಟೇ ಬಿಗಿನರ್ಸ್ ಆಗಿದ್ರು ಅಷ್ಟೇ ಈ ಥರ ಬೆಳ್ಳುಳ್ಳಿ ಬಿಡಿಸಿದ್ರೆ ಅಂತೂ ತುಂಬಾನೇ ಸುಲಭವಾಗಿ ಕೆಜಿಗಟ್ಟಲೆ ಬೆಳ್ಳುಳ್ಳಿನ ಬಿಡಿಸ್ಕೊಬೋದು. ನೋಡಿ, ಅದೇ ಥರ ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದೀನಿ. ನೋಡಿ, ತುಂಬಾನೇ ಗಲೀಜಾಗಿರೋ ಬಟ್ಟೆ ಕೊಳೆನೇ ಹೋಗ್ತಿಲ್ಲ ಅನ್ನೋರು ಈ ಥರ ಮಾಡಿದ್ರೆ ಅಂತೂ ತುಂಬಾ ನೀಟಾಗಿ ಕೊಳೆ ಹೊಟ್ಟೋಗುತ್ತೆ. ಒಂದ್ಸಲ ನೀವು ಇದನ್ನ ಟ್ರೈ ಮಾಡಿ ನೋಡಿ. ನೋಡಿ, ನಾನಿಲ್ಲಿ ಸ್ವಲ್ಪ ಸರ್ಫ್ ತಗೊಂಡಿದ್ದೀನಿ, ಅದ್ರ ಜೊತೆ ಸ್ವಲ್ಪ ನಾನು ಸೋಡಾ ಹಾಕ್ತಿದ್ದೀನಿ. ಸೋಡಾ ಬಂದ್ಬಿಟ್ಟು ನಾವು ಅಡುಗೆಗೆ ಬಳಸಿವಲ್ಲ, ಅದೇ ಸೋಡಾನೇ ನಾನು ಹಾಕ್ಕೊಳ್ತಾ ಇದ್ದೀನಿ. ಆ ಸೋಡಾ ಹಾಕ್ಬಿಟ್ಟು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡಿದ್ದಾದ್ಮೇಲೆ ನೋಡಿ, ನೀವು ವಾಷಿಂಗ್ ಮಿಷನ್ಗೆ ಬಟ್ಟೆ ಹಾಕುವಾಗ ಎಷ್ಟೇ ಕೊಳೆ ಇರೋ ಬಟ್ಟೆ ಹಾಕಿದ್ರು ನೀವು ಈ ಥರ ನೀವು ಸರ್ಫ್ ಜೊತೆ ನೀವು ಸ್ವಲ್ಪ ಸೋಡಾ ಹಾಕ್ಬಿಟ್ಟು ಹಾಕಿದ್ದೆ ಆದರೆ ತುಂಬ ನೀಟಾಗಿ ಕೊಳೆ ಹೋಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ. ಅದೇ ಥರ ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಟಿಪ್ಸ್ ಸಹ ತೋರಿಸ್ಕೊಡ್ತಾ ಇದೀನಿ. ತುಂಬಾನೇ ಹಳೆ ಟೋಪಿ ನೀವು ಬಳಸ್ತಾ ಇಲ್ಲ, ಅದನ್ನ ಹಿಂದೆ ಹಾಕ್ಬಿಟ್ಟಿದ್ದೀರಾ ಅಂತೀರಾ. ಆ ಥರ ಹಳೆ ಟೋಪಿನ ನೀವು ಮತ್ತೆ ಯಾವ ಥರ ರೀಯೂಸ್ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದೀನಿ. ನೋಡಿ ಫ್ರೆಂಡ್ಸ್, ಮಿಕ್ಸಿ ಜಾರ್ಗೆ ನೋಡಿ ಈ ಥರ ಮಿಕ್ಸಿ ಮೇಲೆ ನೀವು ಈ ಥರ ಹಾಕಿಟ್ಬಿಟ್ರೆ ಅಂತೂ ಅದ್ರ ಮೇಲೆ ಧೂಳು ಕುತ್ಕೊಳ್ಳೋದಿಲ್ಲ. ನೀವು ಅಡುಗೆ ಮನೆಯಲ್ಲಿ ಇಟ್ಟಾಗ ಅದ್ರ ಮೇಲೆ ಎಣ್ಣೆ ಅಥವಾ ಜಿಡ್ಡಾಂಶ ಏನೂ ಇರೋದಿಲ್ಲ ಫ್ರೆಂಡ್ಸ್, ತುಂಬ ನೀಟಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ ಫ್ರೆಂಡ್ಸ್. ಇದು ಬಂದು ನೋಡಿ ತುಂಬಾನೇ ಹಲ್ಲಿಗಳಿದೆ, ಜಿರಳೆ ಇದೆ ಅಂತಾರೋ ಅವ್ರಿಗೋಸ್ಕರ ಈ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಇಲ್ಲಿ ನೋಡಿ, ನಾನು ಸ್ವಲ್ಪ ಸಾಸಿವೆ ತಗೊಂಡಿದ್ದೀನಿ. ಸಾಸಿವೆನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದೀನಿ. ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಪೌಡರ್ ಮಾಡಿ ಅದನ್ನ ಒಂದು ಬಟ್ಲಲ್ಲಿ ತಗೊಳ್ತಾ ಇದೀನಿ. ಸ್ವಲ್ಪ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಇದೇ ಥರ ನೀವು ಮಾಡಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇದನ್ನ ಸ್ವಲ್ಪ ಸಾಸಿವೆನ ಬಟ್ಲಲ್ಲಿ ತಗೊಂಬಿಟ್ಟು ಇದಕ್ಕೆ ಸ್ವಲ್ಪ ನಾನು ಕಂಫರ್ಟ್ ಹಾಕ್ಕೊಳ್ತೀನಿ. ಕಂಫರ್ಟ್ ಅಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ನೋಡಿ, ಸ್ವಲ್ಪ ಕಂಫರ್ಟ್ನ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ನಾವು ರೆಗ್ಯುಲರ್ ಆಗಿ ಯಾವ ಟಾಲ್ಕಮ್ ಪೌಡ್ರನ್ನ ಬಳಸ್ತೀವೋ ಆ ಪೌಡರ್ನ ಸ್ವಲ್ಪ ಇದಕ್ಕೆ ಹಾಕ್ಕೊಂಬಿಡಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಮಿಕ್ಸ್ ಮಾಡಿಬಿಟ್ಟು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ನ್ಯೂಸ್ ಪೇಪರ್ ಇರ್ಬೋದು ಅಥವಾ ಸಿಲ್ವರ್ ಕಾಯಿಲ್ ಪೇಪರ್ ಇರ್ಬೋದು, ಬೇರೆ ಯಾವುದೇ ಪೇಪರ್ ಇದ್ರೂ ಪರವಾಗಿಲ್ಲ. ನಾನಿಲ್ಲಿ ಟಿಶ್ಯೂ ಪೇಪರ್ ತಗೊಳ್ತಾ ಇದ್ದೀನಿ. ಅದಕ್ಕೆ ನೋಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲ ಟಿಶ್ಯೂ ಪೇಪರ್ನ ಕಟ್ ಮಾಡ್ಕೊಂಬಿಟ್ಟು ಅದ್ರ ಮಧ್ಯದಲ್ಲಿಟ್ಟು ಇದನ್ನ ಚೆನ್ನಾಗಿ ಫೋಲ್ಡ್ ಮಾಡಿ ಒಂದು ರಬ್ಬರ್ ಬ್ಯಾಂಡ್ ಇಲ್ಲ ಅಂದರೆ ನೀವು ದಾರ ಆದರೂ ಸುತ್ತಿ ಇಡ್ಬೋದು.
ನೋಡಿ, ನಾನಿಲ್ಲಿ ಸ್ವಲ್ಪ ಟಿಶ್ಯೂ ಪೇಪರ್ನ ತಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಇದೇ ಥರ ನೀವು ಮಧ್ಯಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದ್ರಲ್ಲಿ ಹಾಕಿರೋ ಸಾಸಿವೆ ಆಗ್ಬೋದು ಅಥವಾ ಕಂಫರ್ಟ್ ಆಗ್ಬೋದು ಅಥವಾ ಇದ್ರಲ್ಲಿ ಹಾಕಿರೋ ಒಂದು ಪೌಡರ್ ಆಗ್ಬೋದು, ಇದೆಲ್ಲ ಅಷ್ಟೇ ನಮ್ಮ ನೆಗೆಟಿವ್ ಥಾಟ್ಸ್ ಏನೇ ಇದ್ರೂ ಬರ್ದಿರ ಇದು ಮಾಡುತ್ತೆ. ಅದ್ರ ಜೊತೆಯಲ್ಲಿ ನೋಡಿ, ಜಿರಳೆ ಆಗ್ಬೋದು, ಹಲ್ಲಿ ಆಗ್ಬೋದು, ಇದ್ರ ಸ್ಮೆಲ್ಗೆ ಬರೋದಿಲ್ಲ. ನೋಡಿ ಫ್ರೆಂಡ್ಸ್, ಇದ್ರಲ್ಲಿ ಹಾಕ್ಬಿಟ್ಟು ಒಂದು ರಬ್ಬರ್ ಬ್ಯಾಂಡ್ ಇಲ್ಲಾಂದರೆ ದಾರ ಸುತ್ಕೊಂಬಿಡಿ ಇದಕ್ಕೆ. ನೋಡಿ, ಇದನ್ನ ನೀವೇನು ಮಾಡ್ಬೇಕಂದ್ರೆ ನಿಮ್ಮ ಮನೇಲಿ ಎಲ್ಲೆಲ್ಲಿ ಹಲ್ಲಿ ಮತ್ತು ಜಿರಳೆ ಓಡಾಡುತ್ತೋ ಅಲ್ಲಿ ನೀವು ಇದನ್ನ ಇಡಬೇಕಾಗತ್ತೆ. ಒಂದು ಕಬೋರ್ಡಲ್ಲಿ ಆಗ್ಬೋದು ಅಥವಾ ಕಿಚನಲ್ಲಿ ಆಗ್ಬೋದು, ನಿಮಗೆ ಗೊತ್ತಿರುತ್ತಲ್ಲ ನಿಮ್ಮ ಮನೇಲಿ ಎಲ್ಲೆಲ್ಲಿ ಓಡಾಡುತ್ತೆ ಅಂತ, ಅಲ್ಲೆಲ್ಲ ನೀವು ಇದನ್ನ ಇಡೋದ್ರಿಂದ ನಿಮ್ಮ ಮನೇಲಿ ಒಂದು ಹಲ್ಲಿ ಜಿರಳೆ ಏನೂ ಇರೋದಿಲ್ಲ ಫ್ರೆಂಡ್ಸ್. ಒಂದು ವೇಳೆ ಇದ್ರೂ ಮತ್ತೆ ಬರೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.